ಅಣ್ಣವರ ಹುಟ್ಟುಹಬ್ಬದ ಅಂಗವಾಗಿ ಸಾಬ್ಜಾರ್ ನಾಕಲ್ಲಿ ಪಿನ್ನು ತಿವಾರಿ ಅಣ್ಣವರು ಸುಮಾರು 5 ಕ್ವಿಂಟಲ್ ಅನ್ನ ಪ್ರಸಾದ ಒಂದು 4,000ರಿಂದ 5,000 ಜನಕ್ಕೆ ಎಲ್ಲ ಅಣ್ಣವರ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ. ಅನಿಲ್ ಬೆಣ್ಣೂರು.
ಇವತ್ತಿನ ದಿವಸ ನಮ್ಮೆಲ್ಲರ ಸ್ನೇಹಜೀವಿ ಯುವ ನಾಯಕರು ಶ್ರೀ ದೀಪಕ್ ತಿವಾರಿ ಅಣ್ಣವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಶಹಬಜಾರ್ ನಾಕ kalburgi ಗೆಳೆಯರ ಬಳಗ ವತಿಯಿಂದ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಒಂದು ಅನ್ನ ಸಂತರ್ಪಣೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ನಾವು ಅವರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರುತ್ತಾ, ಇವತ್ತಿನ ದಿವಸ ಅವರು ನಮ್ಮನ್ನು ಅಗಲಿರ್ಬೋದು, ಬಟ್ ದೈಹಿಕವಾಗಿ ಅವ್ರು ನಮ್ಮ ಜೊತೆ ಇಲ್ಲ, ಬಟ್ ಮಾನಸಿಕವಾಗಿ ಮತ್ತು ಒಂದು ಅವ್ರು ಮಾಡೋಂಥ ಸೇವೆಗಳು ಜನರ ಬಗ್ಗೆ ಮತ್ತು ಬಡವರ ಜನರ ಬಗ್ಗೆ ಕಾಳಜಿ ಇರುವಂಥವ್ರು ಒಂದು ಕಾರ್ಯವಾಗಿ ನಾವು ಅವರು ಹುಟ್ಟುಹಬ್ಬ ಇವತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಹೆಂಗಪ್ಪ ಅಂದ್ರೆ ನೀವು ಎಲ್ಲರೂ ಅಂತಾರೆ ಹುಟ್ಟುವಾಗ ಏನೂ ಇರ್ತಾರಲ್ಲ, ಸಾಯೋ ಏನೂ ಒಯ್ಯಲ್ಲ ಅಂತ. ಇವತ್ತಿನ ದಿವಸ ನಮ್ಮ ದೀಪಕ್ ತಿವಾರಿ ಅಣ್ಣವ್ರು ಏನೂ ಒಯ್ದಾರಪ್ಪ ಅಂದ್ರೆ ನಮ್ಮೆಲ್ಲರ ಪ್ರೀತಿ ಒಯ್ದಿದ್ದಾರೆ. ಅಂಥ ಒಬ್ಬ ಸ್ನೇಹಜೀವಿ, ಅಂಥ ಯುವ ನಾಯಕ ನಾವು ಕಳ್ಕೊಂಡು ಭಾಳ ದುಃಖ ಒಳಗಿದ್ದೀವಿ. ಇವತ್ತಿನ ದಿವಸ ಆ ದುಃಖ ಜೊತೆನೂ ಒಂದು ವಿಶೇಷವಾಗಿ ಸಂತೋಷದಿಂದ ನಾವು ಒಂದು ಜನಪರ ಜನರಿಗೆ ಕಾಳಜಿ ಆಗುವಂಥ ಒಂದು ಕೆಲಸಗಳು ಮಾಡ್ತಾ ಇದ್ದೀವಿ. ಈ ಸೇವೆ ಎಲ್ಲರೂ ಇದೇ ರೀತಿ ಅವರು ಹುಟ್ಟುಹಬ್ಬ ನಿಮಿತ್ತವಾಗಿ ದೀನ ದಲಿತರಿಗೆ, ನಿರ್ಗತಿಕರಿಗೆ, ಬಡವರಿಗೆ ಒಂದು ಆಶ್ರಯ ಆಗಿ ಅವ್ರ ಸೇವಾ ಕಾರ್ಯ ಮುಂದುವರಿಯುತ್ತಾ ಅವರನ್ನು ನೆನಪಿಸ್ಕೊಳ್ಳುತ್ತೀವಿ. ಅವ್ರು ಯಾವತ್ತೂ ಅವ್ರ ಸೇವಾ ಕಾರ್ಯಗಳು ನಮ್ಮ ಜೊತೆ ಜೀವಂತ ಇಟ್ಕೊಂಡು ನಾವು ಅವ್ರಿಗೆ ಸ್ಮರಣೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ ಮತ್ತು ನೋಟ್ಬುಕ್ ಪೆನ್ ಕೊಡೋದಾಗಿರ್ಬೋದು, ಆಮೇಲೆ ಬಸ್ ಸ್ಟ್ಯಾಂಡ್ ಹತ್ರ ಮಲಗಿರೋಂಥವ್ರಿಗೆ ಇವು ಚಳಿ ವಿಪರೀತ ಚಳಿ ಇರೋಕ್ಕೋದ್ರೆ ಬ್ಲ್ಯಾಂಕೆಟು, ಬೆಡ್ಶೀಟು, ಅನೇಕ ಸೇವಾ ಕಾರ್ಯ ಹಮ್ಮಿಕೊಂಡಿದ್ದೀವಿ. ಮತ್ತು ಅನಾಥಾಶ್ರಮದಲ್ಲಿ ಕಿವುಡ ಮತ್ತು ಮೂಕರ ಶಾಲೆಯಲ್ಲಿ ಹಣ್ಣು ಹಂಪಲು ವಿತರಿಸೋದು, ಆಮೇಲೆ ಅವಶ್ಯಕತೆ ಇದ್ದವರಿಗೆ ಅವಶ್ಯಕತೆಯ ಸಾಮಗ್ರಿಗಳು ಪೂರೈಸುವಂಥ ಕಾರ್ಯಕ್ರಮ ಇವತ್ತಿನ ದಿವಸ ನಾವೆಲ್ಲ ಯುವಕ ಗೆಳೆಯರ ವತಿಯಿಂದ ಮತ್ತು ಸೋದರ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ಇವತ್ತಿನ ದಿವಸ ಗುಲ್ಬರ್ಗಾದ ನಗರದ ಎಲ್ಲ ಗೆಳೆಯರ ಬಳಗದ ವತಿಯಿಂದ ನಮ್ಮ ಆತ್ಮೀಯ ಸಹೋದರ ಹಾಗೂ ಗೆಳೆಯರಾದಂಥ ದೀಪಕ್ ತಿವಾರಿ ಅವರ ಒಂದು ಜನ್ಮದಿನವಿರುತ್ತದೆ. ಅವರು ನಮ್ಮನ್ನು ಅಗಲಿದ್ದಾರೆ. ಅಗಲಿದ್ದ ಆ ದುಃಖದ ಒಂದಿಗೆ ನಾವು ಒಂದು ಹುಟ್ಟುಹಬ್ಬ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವರು ಎಲ್ಲರೂ ಮನೆ ಮನದಲ್ಲಿ ಒಂದು ಆತ್ಮೀಯತೆ ಇನ್ನೂ ಜೀವಂತವಾಗಿದ್ದಾರೆ. ಅವರು ನಮ್ಮನ್ನು ಅಗಲಿದ್ದರೂ ಕೂಡ ಇನ್ನೂ ನಮ್ಮ ಮನಗಳಲ್ಲಿ ಜೀವಂತವಿದ್ದಾರೆ, ನಮ್ಮ ಜೊತೆಯಲ್ಲೇ ಇದ್ದಾರೆ ಎಂದು ಭಾವಿಸುತ್ತಾ ಅವರ ಹುಟ್ಟುಹಬ್ಬವನ್ನು ಈ ಗುಲ್ಬರ್ಗಾ ಗೆಳೆಯರ ವತಿಯಿಂದ ನಾವು ಆಚರಿಸ್ತಾ ಇದ್ದೀವಿ ಇವತ್ತಿನ ದಿವಸ. ಅವರ ಆಶಯ ಏನಿತ್ತಪ್ಪ ದೀಪಕ್ ತಿವಾರಿ ಅವ್ರದಂದ್ರೆ, ಗುಲ್ಬರ್ಗಾದಲ್ಲಿ ನಗರದಲ್ಲಿ ಅಥವಾ ಯಾರೇ ಆಗಿರಲಿ, ಬಡವರಾಗಿರಲಿ, ಯಾರೇ ಆಗಿರಲಿ, ಅವರ ಸಹಾಯ ಹಸ್ತ ಸಮಾಜಮುಖಿ ಕೆಲಸಗಳನ್ನು ಅವರು ನಲ್ಕೋತಾನೆ ಮಾಡ್ತಿರು. ಯಾರಿಗೂ ಬಂದವ್ರಿಗೆ ಇಲ್ಲ ಅಂತ ವಾಪಸ್ ಕಳಿಸ್ತಿದ್ದಿಲ್ಲ. ಏನೇ ಒಂದು ತೊಂದರೆ ಅದು ಹಣ ಹಿಂಗೆ ಅದ ಅಂತಂದ್ರೆ ಇಲ್ಲಿ ಬಾ ಅಂಥೇಳಿ ಒಂದು ಹೆಲ್ಪ್ ಮಾಡ್ತಿದ್ದರು. ಅವರು ಸಹಾಯ ಹಸ್ತ ಭಾಳ ದೊಡ್ಡದಿತ್ತು. ಅವರು ನಮ್ಮನ್ನು ಅಗಲಿದ್ದಾರೆ. ಅದ್ರ ಸಲುವಾಗಿ ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಬಡ ಮಕ್ಕಳಿಗೆ ಕಾಪಿ ಮತ್ತು ಪೆನ್ನುಗಳು ವಿತರಣೆ ಮಾಡ್ಬೇಕಂತೇಳಿ ಇಡೀ ಗುಲ್ಬರ್ಗ ಬಳಗದಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.